Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಇದೇ ಗುರುವಾರ 24ನೇ ತಾರೀಕು ವರುದಿನಿ ಏಕಾದಶಿ ಬಂದಿದೆ. ಏಕಾದಶಿ ಅಂದರೆ ಮಹಾವಿಷ್ಣುವನ್ನು ಪೂಜಿಸುವಂಥ ಬಹಳ ಶಕ್ತಿದಾಯಕವಾದ ಅದ್ಭುತವಾದ ದಿನ ಅಂತ ನಾವು ಹೇಳ್ತೀವಿ. ಆ ದಿನ ಉಪವಾಸ ಇದ್ದು ಸ್ನಾನದ ನೀರಿಗೆ ಈ ವಸ್ತುಗಳನ್ನು ಹಾಕ್ಕೊಂಡು ಸ್ನಾನ ಮಾಡಿ ನಾವು ಆ ತಂದೆಯನ್ನು ಆರಾಧನೆ ಮಾಡಿದ್ರೆ ಕೋಟಿ ಜನ್ಮದ ಪುಣ್ಯ ಫಲ ದೊರಕುತ್ತೆ. ನಾವು ಏನೇ ಒಂದು ಗೊತ್ತೋ ಗೊತ್ತಿಲ್ಲದೋ ಈ ಜೀವನದಲ್ಲಿ ಯಾರಿಗಾದರೂ ಏನಾದರೂ ಪಾಪಗಳನ್ನು ಮಾಡಿದರೆ ಆ ಪಾಪಗಳು ಕೂಡ ವಿಮೋಚನೆ ಆಗುವಂಥದ್ದು. ತುಳಸಿ ಎಲೆಗಳನ್ನು ಇಟ್ಟು ತುಳಸಿ ದಳಗಳಿಲ್ಲದೆ ಆ ತಂದೆಗೆ ಪೂಜೆ ಇನ್ಕಂಪ್ಲೀಟ್. ಅದಕ್ಕೋಸ್ಕರ ನೀವು ಆ ಪೂಜೆಗೆ ಮೊದಲೇ ತೆಗೆದಿಟ್ಕೊಂಡಿರಿ. ಈ ದಿನಗಳಲ್ಲಿ ಯಾರು ಉಪವಾಸ ಇದ್ದು ಆ ತಂದೆಗೆ ಪೂಜೆಯನ್ನು ಸಲ್ಲಿಸುತ್ತಾರೋ ಅವ್ರಿಗೆ ಎಲ್ಲಿಲ್ಲದ ಸಿರಿ ಸಂಪತ್ತು, ಅಷ್ಟೈಶ್ವರ್ಯ ಎಲ್ಲವೂ ಪ್ರಾಪ್ತಿಯಾಗುತ್ತೆ ಸ್ನೇಹಿತರೆ. ಆದರೆ ಎಲ್ರಿಗೂ ಉಪವಾಸ ಇರೋದಕ್ಕೆ ಸಾಧ್ಯ ಆಗೋದಿಲ್ಲ. ಮಹಾವಿಷ್ಣುಗೆ ಆ ದಿನ ಗುರುವಾರದ ದಿನ ನೀವು ವರುದಿನಿ ಏಕಾದಶಿ ಅಂತ ಹೇಳಿದೆ, ನಮಗೆ ಆ ಏಕಾದಶಿಯ ದಿನಗಳಲ್ಲಿ ಪರಮ ಪವಿತ್ರವಾದ ಒಂದು ದಿನ. ಸ್ನಾನದ ನೀರಿಗೆ ಸ್ವಲ್ಪ ಅರಿಶಿಣವನ್ನು ಹಾಕಿ ಸ್ವಲ್ಪ ನೀವು ಪೂಜೆಗೆ ಬಳಸದೇ ಇರುವಂಥ ತುಳಸಿ ದಳಗಳು ಅನ್ನೋದಿರುತ್ತಲ್ವ, ಆ ದಳಗಳನ್ನು ಒಂದೆರಡು ಹಾಕ್ಕೊಂಡು ಸ್ನಾನ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಹಾಗೂ ಮನೆಯಲ್ಲಿ ಇರುವ ಯಜಮಾನರಿಗೆ ತುಂಬ ಆದಾಯ ಹೆಚ್ಚಾಗೋದಕ್ಕೆ, ಅವರಿಗೆ ಎಲ್ಲ ರೀತಿಯಲ್ಲೂ ಕೂಡ ಒಂದು ಅದೃಷ್ಟ ಅನ್ನೋದು ಕೈ ಹಿಡಿಯೋದಕ್ಕೆ ಹೆಣ್ಮಕ್ಳು ಈ ಸಣ್ಣ ಕೆಲಸವನ್ನು ಮಾಡ್ಕೊಳ್ಳಿ. ಆ ಮನೆಯ ಗೃಹಿಣಿ ಏನೂ ಇಲ್ಲ, ನಾವು ಅರಿಶಿಣವನ್ನು ಸ್ವಲ್ಪ ತಗೊಂಡು ಅದರಲ್ಲಿ ಒಂದು ಚಿಟಿಕೆ ಅಥವಾ ಒಂದು ಸ್ಪೂನಷ್ಟು ನೀವು ನಿಮಗೆ ಎಷ್ಟು ತೋಚುತ್ತೋ ಅಷ್ಟು ತುಪ್ಪವನ್ನು ಹಾಕಿ ಮಿಕ್ಸ್ ಮಾಡಿಕೊಂಡಿದ್ದೆ. ಮುಖಕ್ಕೆ ಹಚ್ಚಿ ಸ್ನಾನ ಮಾಡೋದ್ರಿಂದ ಅದು ಸೌಂದರ್ಯವರ್ಧಕವಾಗಿಯೂ ಕೂಡ ಕೆಲಸ ಮಾಡುತ್ತೆ. ಅರಿಶಿಣ ಇಂದಿನ ಕಾಲದಲ್ಲಿ ಎಲ್ಲರೂ ಕೂಡ ಒಂದು ಅರಿಶಿಣವನ್ನು ಲೇಪನ ಮಾಡಿಕೊಂಡು ಸ್ನಾನ ಮಾಡ್ತಾಯಿದ್ರು. ಆಗ ನಮಗೆ ಈ ಒಂದು ಮುಖದಲ್ಲಿ ತುಂಬಾ ಸೌಂದರ್ಯವಾಗಿ ಇರ್ತಾಯಿದ್ರು, ಆರೋಗ್ಯವಾಗೂ ಕೂಡ ಇರ್ತಾಯಿದ್ರು. ಸ್ನಾನದ ನೀರಿಗೆ ನಾವು ಅರಿಶಿಣವನ್ನು ಹಾಕಿ ಸ್ನಾನ ಮಾಡೋದ್ರಿಂದ ನಮ್ಮ ದೇಹದ ಮೇಲೆ ಇರುವಂಥ ಏನೇ ಚರ್ಮದ ಕಾಯಿಲೆಗಳಿದ್ದರೂ ಕೂಡ ಗುಣವಾಗುತ್ತೆ ಹಾಗೂ ಆರೋಗ್ಯವಾಗಿ ಕೂಡ ನಾವು ಇರ್ತೀವಿ. ಏಕಾದಶಿಯ ದಿನಗಳಲ್ಲಿ ಈ ಥರ ವಿಶೇಷವಾಗಿ ನೀವು ಆ ಪೂಜೆಯನ್ನು ಮಾಡಿ ಸ್ನೇಹಿತರೆ, ತುಂಬ ಚೆನ್ನಾಗಿರುತ್ತೆ. ಹಾಗೂ ನೀವೇನಾದರೂ ದೇವಸ್ಥಾನಕ್ಕೆ ಹೋದರೆ, ವಿಷ್ಣುವಿನ ಆಲಯಗಳಿಗೆ ಹೋದಾಗ ಅಲ್ಲಿ ತುಳಸಿ ನಮಗೆ ಕೊಟ್ಟೇ ಕೊಡ್ತಾರೆ. ಅದು ಏಕಾದಶಿಯ ದಿನಗಳಲ್ಲಿ ತಪ್ಪದೆ ಆ ದಳಗಳನ್ನು ತಂದಾಗ ಸುಮಾರು ಜನ ದೇವಸ್ಥಾನಕ್ಕೆ ಹೋಗಿ ಬಂದಾಗ ಅಲ್ಲಿ ನಮಗೆ ಈ ರೀತಿ ಕೊಡ್ತಾರೆ, ತಗೊಂಡು ಬಂದುಬಿಟ್ಟಿದೆ, ದೇವ್ರ ಮನೆಯಲ್ಲಿಟ್ಟು ಸುಮ್ಮನೆ ಒಣಗಿಸ್ಬಿಡ್ತಾರೆ, ಎತ್ತಿ ಬಿಸಾಡ್ಬಿಡ್ತಾರೆ. ಆ ಥರ ಮಾಡಬೇಡಿ. ಯಾರಿಗೆ ಹಣದ ಅವಶ್ಯಕತೆ ಇರುತ್ತೆ, ಯಾರಿಗೆ ಈ ಒಡವೆಗಳು ಗಿರ್ವಿ ಇಟ್ಟಿರ್ತಾರೆ, ಅಂತಹವರು ಅದನ್ನು ತಗೊಂಡು ಬಂದಿದ್ದೇ ನೀವೊಂದು ಅರಿಶಿಣದ ಬಟ್ಟೆಯಲ್ಲಿ ಇಟ್ಟು ಸಂಕಲ್ಪ ಮಾಡಿಕೊಂಡು ನಿಮ್ಮ ಮನೆಯಲ್ಲಿ ಅಕ್ಷತೆ ಇರುತ್ತಲ್ವ, ಅದನ್ನು ಸ್ವಲ್ಪ ಅದರ ಜೊತೆ ಇಟ್ಬಿಟ್ಟು ಕೇಳಿಕೊಂಡು ಲಕ್ಷ್ಮೀದೇವಿ ವಿಷ್ಣು ಸಮೇತ ಫೋಟೋ ಇರುವಂಥ ಆ ಪಾದದ ಮುಂದೆ ಇಟ್ಬಿಟ್ಟು ಕೇಳಿಕೊಂಡು ನಿಮ್ಮ ಬೀರ್ವಾನಲ್ಲಿ ಇಟ್ಟಾಗ ಸಂಕಲ್ಪ ಮಾಡ್ಕೊಳ್ಬೇಕು. ಆ ದಿನ ನಿಮಗೆ ಸಾಲಗಳಿದ್ದರೆ ಅಥವಾ ದುಡ್ಡು ಬೇಕು ಅಂತ ಹೇಳಿದ್ರೆ ಒಡವೆಗಳನ್ನ ಗಿರ್ವಿ ಇಟ್ಟಿದ್ರೆ ಅಥವಾ ಅದನ್ನು ಬಿಡಿಸ್ಕೊಳ್ಬೇಕು, ಹೊಸ ಒಡವೆಗಳನ್ನು ತಗೊಳ್ಬೇಕು, ಇದೆಲ್ಲವೂ ಆಸೆ ಇರುತ್ತಲ್ವ. ಆಗ ನೀವು ಕೇಳಿಕೊಂಡು ಈ ಪರಿಹಾರವನ್ನು ಮಾಡಿ ಬೀರ್ವಾನಲ್ಲಿ ಇಡಿ. ಆಗ ಒಂದು ಮಾರ್ಗ ಅನ್ನೋದು ಆ ಮಹಾಲಕ್ಷ್ಮಿಯೇ ತೋರಿಸುವಂಥದ್ದಾಗುತ್ತೆ. ಆ ದಿನ ನೀವು ಮಹಾಲಕ್ಷ್ಮಿಗೆ ಆಗಲಿ ವಿಷ್ಣು ಸ್ವಾಮಿಯ ಫೋಟೋ ಇದ್ದರೆ ಅಥವಾ ವಿಗ್ರಹ ಇದ್ದರೆ ತಪ್ಪದೆ ಏಲಕ್ಕಿಯ ಹಾರವನ್ನು ಮಾಡಿ ಹಾಕಿ. 11, 21 ಏಲಕ್ಕಿ ಅಥವಾ 9 ಏಲಕ್ಕಿಗಳನ್ನು ನೀವು ಹಾರ ಮಾಡಿಬಿಟ್ಟಿದ್ದೆ ಹಾಕಿದ್ರೆ ನಿಮಗಿರುವ ಏನೇ ಕಷ್ಟಗಳಿದ್ದರೂ ಸಮಸ್ಯೆಗಳನ್ನು ದೂರ ಮಾಡೋದಕ್ಕೆ ಈ ಪರಿಹಾರಗಳು ಸೂಕ್ತವಾಗಿ ಕೆಲಸ ಮಾಡುವಂಥದ್ದು. ಹಾಗೆ ತುಂಬ ಶಕ್ತಿಶಾಲಿಯಾದ ಒಂದು ಮಂತ್ರವನ್ನು ಕೂಡ ಈ ಒಂದು ಏಕಾದಶಿಯ ದಿನ ನೀವು ಹೇಳ್ಕೊಳ್ಳಿ. ಅದನ್ನು ಕೂಡ ನಾನು ಶೇರ್ ಮಾಡ್ತೀನಿ ಸ್ನೇಹಿತರೆ, ತುಂಬ ಚೆನ್ನಾಗಿರುತ್ತೆ. ಯಾರು 108 ಬಾರಿ ಈ ಮಂತ್ರವನ್ನು ಪಠಣೆ ಮಾಡ್ತಾರೋ ಕಲಿಯುಗದ ದೈವ ನಮ್ಮ ಕಷ್ಟಗಳನ್ನು ಬೇಗನೆ ನಿವಾರಣೆ ಮಾಡುವಂಥದ್ದು, ಆ ತಂದೆಯನ್ನು ಕರೆದ ತಕ್ಷಣ ಓಡಿ ಬರುವಂಥದ್ದು, ನಮ್ಮ ಸಮಸ್ಯೆಗಳು, ಕಣ್ಣೀರು, ಬಾಧೆ ಏನೇ ಇದ್ದರೂ ಕೂಡ ಅದನ್ನು ನಿವಾರಣೆ ಮಾಡುವಂಥದ್ದು. ಮೊದಲು ನಾವು ಏನೇ ಒಂದು ಕೆಲಸ ಮಾಡಲಿ ಬಿಡಲಿ ಸ್ನೇಹಿತರೆ, ನಂಬಿಕೆ ಅನ್ನೋದು ಇರಬೇಕು. ಆ ನಂಬಿಕೆ ಇಟ್ಟು ನೀವು ಈ ಪರಿಹಾರಗಳನ್ನು ಮಾಡಿಕೊಂಡಾಗ ಅದರಲ್ಲಿ ನಿಮಗೆ ಕಾರ್ಯ ಸಿದ್ಧಿಯಾಗುತ್ತೆ. ನಂಬಿಕೆ ಇಲ್ಲದೆ ನಾವು ಮಾಡಿಕೊಂಡ್ರೂ ಕೂಡ ನಮಗೆ ಅದು ಕಾರ್ಯ ಸಿದ್ಧಿಯಾಗೋದಿಲ್ಲ. ಅದಕ್ಕೋಸ್ಕರ ಎಲ್ರಿಗೂ ಕೂಡ ಉಪವಾಸ ಇರಿ ಅಂತ ಹೇಳೋದಕ್ಕಾಗೋದಿಲ್ಲ. ಏಕಾದಶಿಯ ದಿನಗಳಲ್ಲಿ ಈ ಉಪವಾಸ ಇರುವಂಥವರಿಗೆ ತುಂಬ ಆರೋಗ್ಯವಾಗಿ ಕೂಡ ಇರ್ತಾರೆ. ಪ್ರತಿಯೊಂದು ಅಷ್ಟೇ ಸ್ನೇಹಿತರೆ, ನಮ್ಮ ಆರೋಗ್ಯ ನಮಗೆ ಜೀವನದಲ್ಲಿ ಮುಂದೆ ಬರೋದಕ್ಕೆ, ಏಳಿಗೆ ಆಗೋದಕ್ಕೆ, ನಮಗೆ ಎಲ್ಲ ರೀತಿಯಲ್ಲೂ ಕೂಡ ನಾವು ಸಕ್ಸಸ್ಸನ್ನು ಕಂಡುಕೊಳ್ಳೋದಕ್ಕೆ ಅಂತಲೇ ಈ ವಿಶೇಷ ದಿನಗಳು ಅನ್ನೋದು ಇರುವಂಥದ್ದು. ಅದನ್ನು ನಾವು ಫಾಲೋ ಮಾಡಿದ್ರೆ ಮಾತ್ರ ಪ್ರಕೃತಿ ಕೂಡ ನಮಗೆ ಎಲ್ಲ ರೀತಿಯಲ್ಲೂ ಕೂಡ ಆ ಬ್ಲೆಸ್ಸಿಂಗ್ ಅನ್ನೋದು ಕೊಡುತ್ತೆ. ಈ ದಿನ ನೀವು ತಪ್ಪದೆ ಹಾಗೆ ಈ ಪರಿಹಾರವನ್ನು ಕೂಡ ಮಾಡಿಕೊಳ್ಳಿ. ಹಳದಿ ಕಲ್ಲರಲ್ಲಿರುವ ಒಂದು ಬಟ್ಟೆಯನ್ನು ಸ್ವಲ್ಪ ತಗೊಂಡಿದ್ದೆ, ಅದರಲ್ಲಿ 7 ಅಥವಾ 9 ಲವಂಗಗಳನ್ನು, ಸ್ವಲ್ಪ ಪಚ್ಚ ಕರ್ಪೂರವನ್ನು ಹಾಕಿ ಸಮಸ್ಯೆಗಳನ್ನು ಹೇಳಿಕೊಂಡು ದುಡ್ಡು ಕಾಸಿನ ಸಮಸ್ಯೆ ಇದ್ದರೆ ಬಗೆಹರಿಸು ತಂದೆ ಅಂತಂದ್ಬಿಟ್ಟು ಕೇಳ್ಕೊಳ್ಬೇಕು. ಕೇಳಿಕೊಂಡು ಅದನ್ನು ನಿಮ್ಮ ಬೀರುವನಲ್ಲಿ ಅಥವಾ ನೀವು ದೇವ್ರ ಮನೆಯಲ್ಲಿ ಇಡಬಹುದು. ಈ ಥರ ಇಟ್ಟಾಗ ಏಕಾದಶಿಯ ದಿನಗಳಲ್ಲಿ ನಮಗೆ ನಿಜವಾಗಲೂ ಒಂದು ಅನುಗ್ರಹ ಅನ್ನೋದು ತಪ್ಪದೇ ಸಿಗುತ್ತೆ. ಸಾಕಷ್ಟು ಜನಕ್ಕೆ ಎಲ್ಲ ರೀತಿಯಲ್ಲೂ ಕೂಡ ಪೂಜೆ ಮಾಡ್ಕೊಳ್ಳೋದಕ್ಕಾಗೋದಿಲ್ಲ. ಆದರೆ ಸರಳ ವಿಧಾನದಲ್ಲೇ ನೀವು ಏಕಾದಶಿಯ ದಿನ ತಪ್ಪದೇ ಮನೆಯ ಹತ್ತಿರ ಇರುವಂಥ ತುಳಸಿ ಗಿಡದ ಹತ್ತಿರ ದೀಪ ಹಚ್ಚಲೇಬೇಕು. ಪುಟ್ಟದಾಗಿ ಹಚ್ಚಿ ಆ ಮನೆಯಲ್ಲಿ ಅಕ್ಕಿ ಹಿಟ್ಟಿನಿಂದ ಮಾಡಿದಂಥ ದೀಪಗಳನ್ನು ಏಕಾದಶಿಯ ದಿನಗಳಲ್ಲಿ ಯಾರು ಹಚ್ಚುತ್ತಾರೋ ಅವರ ಸಮಸ್ಯೆಗಳು ಮಾಯವಾಗುತ್ತೆ ಸ್ನೇಹಿತರೆ. ಅಷ್ಟು ಚೆನ್ನಾಗಿರುತ್ತೆ, ಶಕ್ತಿದಾಯಕವಾಗಿರುತ್ತೆ. ಆ ದೀಪಾರಾಧನೆ ಮಾಡ್ಕೊಂಡು ನೋಡಿ. ಹಾಗೆ ನಮಗೆ ಏಕಾದಶಿ ಇರೋದ್ರಿಂದ ಈ ಮಂತ್ರವನ್ನು 108 ಬಾರಿ ಹೇಳ್ಕೊಳ್ಳಿ. ಶ್ರೀನಿವಾಸ ಅರವಿಂದಾಲೋಚನ, ಶ್ರೀನಿವಾಸ ಅರವಿಂದಾಲೋಚನ, ಶ್ರೀನಿವಾಸ ಅರವಿಂದಾಲೋಚನ, ಇದನ್ನು 108 ಬಾರಿ ಹೇಳ್ಕೊಳ್ಳಿ. ಅಥವಾ ಓಂ ನಮೋ ಭಗವತೆ ವಾಸುದೇವಾಯ ನಮಃ, ಓಂ ನಮೋ ಭಗವತೆ ವಾಸುದೇವಾಯ ನಮಃ ಅಂತಂದ್ಬಿಟ್ಟಾದರೂ ನೀವು 108 ಬಾರಿ ಹೇಳ್ಕೊಳ್ಳಿ. ಈ ಕಲಿಯುಗದಲ್ಲಿ ಈ ಮಂತ್ರಗಳನ್ನು ಯಾರು ಸತತವಾಗಿ ಪಠಣೆ ಮಾಡ್ತಾ ಇರ್ತಾರೆ ನೋಡಿ, ಅವರಿಗೆ ಏನು ಅವರು ಬಯಸ್ತಾ ಇರ್ತಾರೆ, ಈ ಕಾಲದಲ್ಲಿ ಕೇಳಿಕೊಂಡಿರುವ ಏನೇ ಒಂದು ಕೋರಿಕೆ ಆಗಿರಬಹುದು ಅಥವಾ ಸಮಸ್ಯೆ ಆಗಿರಬಹುದು, ಬಗೆಹರಿಸುವ ಎಲ್ಲ ಶಕ್ತಿಗಳು ಆ ಮಂತ್ರಕ್ಕೆ ಇರೋದ್ರಿಂದ ಇದನ್ನು ಪಠಣೆ ಮಾಡಿ. ಹಾಗೂ ನಿಮಗೆ ಎಲ್ಲ ರೀತಿಯಲ್ಲೂ ಕೂಡ ಸಿರಿ ಸಂಪತ್ತು ಅಷ್ಟೈಶ್ವರ್ಯಗಳನ್ನು ಆ ತಂದೆ ಕೊಟ್ಟು ಕಾಪಾಡ್ತಾರೆ ಸ್ನೇಹಿತರೆ. ಇಷ್ಟೇ ಸುಲಭವಾಗಿ ಎಲ್ಲರೂ ಮಾಡ್ಕೊಂಡು ನೋಡಿ, ಒಳ್ಳೆಯದಾಗಲಿ. ಎಲ್ರಿಗೂ ಧನ್ಯವಾದಗಳು.